ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ನಾವು ಮಾತಾಡ್ತಿರುವಂಥ ವಿಷಯ ಏನು ಅಂದ್ರೆ, ಇಯರ್ ಎಂಡ್ ಆಗ್ತಾ ಬಂತು. ಹಾಗಾಗಿ ನಿಮ್ಗೆಲ್ರಿಗೂ ಆ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಬೆಸ್ಟ್ ಮೈಲೇಜ್ ಕೊಡುವಂತಹ ಪೆಟ್ರೋಲ್ ಕಾರ್ ಯಾವುದಾಗಿತ್ತು, ಬೆಸ್ಟ್ ಡೀಸೆಲ್ ಕಾರ್ ಯಾವುದಾಗಿತ್ತು, ಬೆಸ್ಟ್ ಇ ವಿ ಕಾರ್ ಯಾವುದಾಗಿತ್ತು, ಹಾಗೆ ಬೆಸ್ಟ್ ಮೈಲೇಜ್ ಕೊಡ್ತಿದ್ದಂತಹ ಸಿ ಎನ್ ಜಿ ಕಾರ್ ಯಾವುದಾಗಿತ್ತು ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಇದೀವಿ. ಎಲ್ಲ ಸೆಗ್ಮೆಂಟ್ ಅಲ್ಲೂ ನಾವು ಒಂದೊಂದು ಕಾರ್ನ ಸೆಲೆಕ್ಟ್ ಮಾಡ್ಕೊಂಡಿದೀವಿ. ನಿಮ್ಗೂ ಕೂಡ ಈ ಒಂದು ನಮ್ಮ ಆಯ್ಕೆಗಳು ಸರಿ ಅಂತ ಅನ್ಸಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಇವಾಗ ನಾವು ನೋಡ್ತಿರುವಂತಹ ನಮ್ಮ ಲಿಸ್ಟ್ ಇರುವಂತಹ ಮೊದಲನೇ ಬೆಸ್ಟ್ ಪೆಟ್ರೋಲ್ ಮೈಲೇಜ್ ಕಾರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದು ಅಂತ ನೋಡಿದ್ರೆ ಅದು ಬೇರೆ ಯಾವುದು ಅಲ್ಲ, ಮಾರುತಿ ಸುಜುಕಿಯ ಸೆಲೆರಿಯೋ. ಈ ಒಂದು ಕಾರ್ನ ನೀವು ನೋಡೇ ಇರ್ತೀರಿ. ಮಾರುತಿ ಸುಜುಕಿ ಸೆಲೆರಿಯೋ ಸಾಕಷ್ಟು ನಮ್ಮ ರೋಡ್ಗಳಲ್ಲಿ ಕಾಣ್ತಾ ಇದೆ. ಎಂಟ್ರಿ ಲೆವೆಲ್ ಕಾರ್ ಅಂತ ಹೇಳ್ಬೋದು ಬೇಕಾದ್ರೆ, entry level hatchback car and low maintenance ಮತ್ತೆ ಸಖತ್ತಾಗಿರುವಂತಹ ಫ್ಯೂಯಲ್ ಎಫಿಷಿಯನ್ಸಿಗೆ ಈ ಒಂದು ಕಾರ್ ತುಂಬಾನೇ ಫೇಮಸ್. ಈ ಒಂದು ಕಾರ್ನ ಮೈಲೇಜ್ ನೋಡಿದ್ರೆ ಇಪ್ಪತ್ತಾರು ಕಿಲೋಮೀಟರ್ ಪರ್ ಲೀಟರ್. ಈ ಒಂದು ಕಾರು ಇಪ್ಪತ್ತಾರು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ನಮಗೆ. ಈ ಒಂದು ಕಾರ್ ಇರುವಂತಹ ಎಂಜಿನ್ ಯಾವುದು ಅಂತ ನೋಡಿದ್ರೆ ಒನ್ ಲೀಟರ್ ನ K ten C three cylinder petrol engine ನಮಗೆ ಇದರಲ್ಲಿ ಸಿಗುತ್ತೆ. ಈ ಒಂದು ಕಾರ್ನ ಪವರ್ ಬಗ್ಗೆ ಮಾತಾಡೋದಾದ್ರೆ ಅರವತ್ತೆಂಟು ಪಾಯಿಂಟ್ ಐದು ಬಿ ಎಚ್ ಪಿ ಪವರ್, ಅದೇ ರೀತಿ ತೊಂಬತ್ತೊಂದು ಪಾಯಿಂಟ್ ಒಂದು ಎನ್ ಎಂ ಟಾರ್ಕ್ ಅನ್ನು ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಈ ಒಂದು ಎಂಜಿನ್ ಅನ್ನ ಅವರು ಸಖತ್ತಾಗಿ ಟ್ಯೂನ್ ಮಾಡಿದ್ದು, ಇದರಿಂದ ಮ್ಯಾಕ್ಸಿಮಮ್ ಫ್ಯೂಯಲ್ ಎಫಿಷಿಯನ್ಸಿ ಅನ್ನು ತಗೊಳ್ಳೋದಕ್ಕೆ ಈ ಒಂದು ಕಾರು ಸಕ್ಸಸ್ ಆಗಿದೆ ಅಂತ ಕೂಡ ಹೇಳ್ಬೋದು. ಈ ಒಂದು ಕಾರ್ ನಮಗೆ four point six nine lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಫೈವ್ ಸ್ಪೀಡ್ ಮ್ಯಾನುವಲ್ ಮತ್ತೆ ಎ ಎಂ ಟಿ ನಮಗೆ ಈ ಒಂದು ಕಾರಲ್ಲಿ ಅವೈಲೇಬಲ್ ಇದೆ. ನಮ್ಮ ಲಿಸ್ಟ್ ನಲ್ಲಿರುವಂತಹ ಬೆಸ್ಟ್ ಡೀಸೆಲ್ ಕಾರ್ ಯಾವ್ದು ಅಂತ ನೋಡೋದಾದ್ರೆ ಬೇರೆ ಯಾವುದು ಅಲ್ಲ, ಈ ವರ್ಷ ನಾವು ಇದರ ಫೇಸ್ ಲಿಫ್ಟ್ ಅನ್ನು ಕೂಡ ಓಡಿಸಿದ್ವಿ. ಇದು Hyundai Venue. Sub four meter car ಆಗಿರುವಂತಹ ಹ್ಯುಂಡೈ ವೆನ್ಯೂ ನಮಗೆ ಅಲ್ಲಲ್ಲಿ ರೋಡ್ ಅಲ್ಲಿ ಕಾಣಕ್ ಸಿಗುತ್ತೆ. One of the best best selling car ಅಂತಾನು ಕೂಡ ಬೇಕಾದ್ರೆ ಹೇಳ್ಬೋದು ಈ ಒಂದು ಸೆಗ್ಮೆಂಟ್ ಅಲ್ಲಿ. ಈ ಒಂದು ಕಾರಲ್ಲಿ ನಮಗೆ ಒನ್ ಪಾಯಿಂಟ್ ಫೈವ್ ಲೀಟರ್ ನ C R D I turbo charge diesel engine ಸಿಗ್ತಾ ಇದೆ. ನೂರ ಹದಿನಾರು ಬಿ ಎಚ್ ಪಿ ಪವರ್, ಅದೇ ರೀತಿ ನಮಗೆ ಇನ್ನೂರ ಐವತ್ತು ಎನ್ ಎಂ ಟಾರ್ಕ್ ನ ಕೂಡ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಸಿಕ್ಸ್ ಸ್ಪೀಡ್ ಮ್ಯಾನುವಲ್ ಮತ್ತೆ ಟಾರ್ಕ್ ಕನ್ವರ್ಟರ್ ಅಲ್ಲಿ ಅವೈಲೇಬಲ್ ಇರುವಂತಹ ಈ ಒಂದು ಕಾರು ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಡೀಸೆಲ್ ಎಂಜಿನ್ ಅಲ್ಲಿರುವಂತಹ ಈ ಒಂದು ಕಾರು ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಕಿಲೋಮೀಟರ್ ಮೈಲೇಜ್ ಅಂದ್ರೆ ತುಂಬಾನೇ ಒಳ್ಳೆ ಮೈಲೇಜ್ ಅಂತ ಹೇಳ್ಬೋದು. ಈ ಒಂದು ಕಾರಲ್ಲಿ ಮೈಲೇಜ್ ಮಾತ್ರ ಅಲ್ಲ, ಸಾಕಷ್ಟು ಫೀಚರ್ ಗಳೆಲ್ಲ ಇದೆ. ಗೋವಾದಲ್ಲಿ ನಾವು ಇದನ್ನ ಓಡಿಸಿದ್ವಿ. ಲೆವೆಲ್ ಟು ಅಡಾಸ್ ಆಗಿರ್ಬೋದು, ಸಿಕ್ಸ್ ಏರ್ ಬ್ಯಾಗ್ಸ್ ಆಗಿರ್ಬೋದು, ಎಲ್ಲಾ ಫೀಚರ್ಸ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ನಮ್ಮ ಬೆಸ್ಟ್ ಮೈಲೇಜ್ ಕಾರ್ನ ಲಿಸ್ಟ್ ಇರುವಂತಹ ಸಿ ಎನ್ ಜಿ ಸೆಗ್ಮೆಂಟ್ ಅಲ್ಲಿ ಇರುವಂತಹ ವೆಹಿಕಲ್ ಯಾವುದು ಅಂದ್ರೆ ಬೇರೆ ಯಾವುದು ಅಲ್ಲ, ಮಾರುತಿ ಸುಜುಕಿ ವ್ಯಾಗನರ್. ಈ ಒಂದು ಕಾರ್ ಬಗ್ಗೆ ನಾನು ಹೇಳ್ಬೇಕು ಅಂತಿಲ್ಲ. ಬೆಂಗಳೂರಿಗೆ ಬಂದ್ರೆ ಸಾಕು, ಸಾಕಷ್ಟು ಮಾರುತಿ ಸುಜುಕಿ ವ್ಯಾಗನರ್ಗಳು ಟ್ಯಾಕ್ಸಿಯಾಗಿ ಓಡ್ತಾ ಇದ್ದಾವೆ. ಊರಲ್ಲಿ ನೋಡಿದ್ರೆ ಎಲ್ಲರೂ ಕೂಡ ಈ ಒಂದು ಕಾರ್ನ ಖರೀದಿ ಮಾಡ್ತಿದ್ದಾರೆ. ಅದಕ್ಕೆ ಮೈನ್ ಆಗಿರುವಂತಹ ಕಾರಣ ಏನು ಅಂದ್ರೆ, ಈ ಒಂದು ಕಾರ್ ನಮಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಅಷ್ಟು ಮಾತ್ರ ಅಲ್ಲ, ಒಳ್ಳೆ ಒಂದು ಲೋ ಮೇಂಟೆನೆನ್ಸ್ ಕಾರ್ ಕೂಡ ಹೌದು. ಈ ಒಂದು ಕಾರ್ ನಿಮಗೆ ಮೂವತ್ತ ನಾಲ್ಕು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಪ್ರತಿ ಕೆಜಿ ಸಿ ಎನ್ ಜಿಗೆ. ಒಂದು ಒಳ್ಳೆ ಮೈಲೇಜ್ ಅಂತ ಹೇಳ್ಬೋದು. ಖುದ್ದಾಗಿ ನಾವು ಕೂಡ ಈ ಒಂದು ಕಾರನ್ನ ಮನೆಯಲ್ಲಿ ಇಟ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಈ ಒಂದು ಕಾರು ಇಂಡಿಯಾದಲ್ಲಿ ಇಲ್ಲಿ ತನಕ ಮೂರು ಪಾಯಿಂಟ್ ಐದು ಮಿಲಿಯನ್ ಪ್ರೊಡಕ್ಷನ್ ಮೈಲ್ ಸ್ಟೋನ್ ಕೂಡ ಇತ್ತೀಚೆಗೆ ಇದು ಆಚರಣೆ ಮಾಡಿತ್ತು. ನಮ್ಮ ಲಿಸ್ಟ್ ಇರುವಂತಹ best mileage car in hybrid segment ಅಲ್ಲಿ ಯಾವ್ದು ಅಂತ ನೋಡೋದಾದ್ರೆ ಬೇರೆ ಯಾವುದು ಅಲ್ಲ, ಇಲ್ಲೂ ಕೂಡ ಮಾರುತಿ ಸುಜುಕಿಯ ಗ್ರ್ಯಾಂಡ್ ವಿಟಾರಾ. ಈ ಒಂದು ಕಾರ್ ನಮಗೆ ಪ್ರತಿ ಲೀಟರ್ಗೆ ಇಪ್ಪತ್ತಾರು ಪಾಯಿಂಟ್ ಆರು ಕಿಲೋಮೀಟರ್ ನ ಒಂದು ಮೈಲೇಜ್ ಅನ್ನು ಕೊಡುತ್ತೆ. ಇಷ್ಟು mid size S U V ಆಗಿರುವಂತಹ ಈ ಒಂದು ಕಾರು ಒಂದು ಒಳ್ಳೆ ಮೈಲೇಜ್ ಅನ್ನು ಕೊಡ್ತಾ ಇದೆ ಅಂತ ಹೇಳ್ಬೋದು. ಬೇರೆ ಯಾವ ಕಾರು ಕೂಡ ಈ ಒಂದು ಸೆಗ್ಮೆಂಟ್ ಅಲ್ಲಿ ಇಷ್ಟೊಳ್ಳೆ ಮೈಲೇಜ್ ಅನ್ನ ಕೊಡ್ತಾ ಇಲ್ಲ. ಈ ಒಂದು ಕಾರ್ ನಮಗೆ ಹದಿನಾರು ಲಕ್ಷದ ಅರವತ್ಮೂರು ಸಾವಿರಕ್ಕೆ ಎಕ್ಸ್ ಶೋರೂಮ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ನಮ್ಮ ಲಿಸ್ಟ್ ನಲ್ಲಿ ನಾವು ನೋಡ್ತಾ ಇರುವಂತದ್ದು ಬೆಸ್ಟ್ ರೇಂಜ್ ಕೊಡುವಂತಹ ಇ ವಿ ಕಾರ್ ಯಾವುದು ಅಂತ, ಅದು ಕೂಡ ಬಜೆಟ್ ಅಲ್ಲಿ. ಇದು ನಮ್ಮ ಲಿಸ್ಟ್ ಅಲ್ಲಿ ನಾವು ಆಯ್ಕೆ ಮಾಡಿರೋದಂತೂ ಟಾಟಾ ನೆಕ್ಸಾನ್ ಇ ವಿ.
ಫಾರ್ಟಿ ಫೈವ್ ಕಿಲೋವ್ಯಾಟ್ ಅವರ್ನ ಬ್ಯಾಟರಿ ಆಪ್ಷನ್ ಇರುವಂತಹ ಈ ಒಂದು ಕಾರ್ ನಮಗೆ ನಾನೂರ ಎಂಬತ್ತೊಂಬತ್ತು ಕಿಲೋಮೀಟರ್ನ ರೇಂಜ್ ಅನ್ನು ಕೊಡುತ್ತೆ. ಇದರ ಪವರ್ ಬಗ್ಗೆ ಹೇಳಬೇಕಾದ್ರೆ ನೂರ ಆರು ಕಿಲೋವ್ಯಾಟ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ, ಇನ್ನೂರ ಹದಿನೈದು ಎನ್ ಎಂ ಟಾರ್ಕ್ನ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಝೀರೋ ಟು ಹಂಡ್ರೆಡ್ ನಮಗೆ ಈ ಒಂದು car eight point nine second ಅಲ್ಲಿ ರೀಚ್ ಆಗುತ್ತೆ. ಹನ್ನೆರಡು ಲಕ್ಷದ ನಲವತ್ತೊಂಬತ್ತು ಸಾವಿರಕ್ಕೆ ಈ ಒಂದು ಕಾರು ಎಕ್ಸ್ ಶೋರೂಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ನಾವು ಆಯ್ಕೆ ಮಾಡಿರುವಂತಹ ಪ್ರತಿ ಸೆಗ್ಮೆಂಟ್ನ ಬೆಸ್ಟ್ ಮೈಲೇಜ್ ಕೊಡುವಂತಹ ಒಂದು ಕಾರುಗಳು ಅಂತ ಹೇಳ್ಬೋದು. ನಿಮಗೆ ನಮ್ಮ ಒಂದು ಆಯ್ಕೆ ತಪ್ಪಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ, ನಿಮ್ಮ ಆಯ್ಕೆ ಯಾವುದು ಅಂತ ಕೂಡ ನಮಗೆ ಯಾವಾಗ ಗೊತ್ತಾಗುತ್ತೆ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ, ಈ ಒಂದು ಕಾರ್ನ ಮೈಲೇಜ್ ಬಗ್ಗೆ ಅಥವಾ ಈ ಒಂದು ಮೈಲೇಜ್ ಕಾರ್ಗಳ ಬಗ್ಗೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's abhishek Mohandas signing off.